ಈ ಒಂದು ಆಷಾಢ ಸೇಲ್ನಲ್ಲಿ ಒಂದು ತಿಂಡಿ ಸ್ಟಾಲ್ ಇದೆ. ಈ ತಿಂಡಿ ಸ್ಟಾಲ್ ನೋಡೋಣ ಬನ್ನಿ. ಅಮ್ಮ, ಏನಮ್ಮ ಫುಡ್ ಸ್ಟಾಲ್ ಇದು?
ಇದು ಬಂದು ನಾಗಮಣಿ ಫುಡ್ ಸ್ಟಾಲ್. ನಾವೆಲ್ಲ ಮನೆಯಲ್ಲಿ ಮಾಡಿರುವಂತಹ ಪದಾರ್ಥಗಳು ಯಾವಾಗಾದರೂ ಬಂದರೆ ನಮ್ಮ ಮನೆಯಲ್ಲಿ ದೊರೆಯುತ್ತೆ.
ಏನೇನ್ ತಂದಿದ್ದೀರಿ ತೋರ್ಸಿ.
ಇದು ಬಂದು ಜುನ್ನು, ಗಿನ್ನು ಅಂತಾರ.
ಗಿಣ್ಣು ಗಿಣ್ಣು ಅಂತಾರೆ.
ಗಿನ್ನು.
ಎಷ್ಟಿದು?
ಇದು 25 ರೂಪಾಯಿ. ಇದು ಮ್ಯಾಂಗೋ ಹಲ್ವಾ.
ಮ್ಯಾಂಗೋ ಹಲ್ವಾ.
25 ರೂಪಾಯಿ.
ಓಕೆ.
ಇದು ಬಂದು 1 ಕೆಜಿ ರಾಗಿ ಹುರಿ ಹಿಟ್ಟು, ಕೆಜಿ 120 ರೂಪಾಯಿ.
ಓಕೆ.
ಇದು ಅಕ್ಕಿ ಹುರಿ ಹಿಟ್ಟು, 1 ಕೆಜಿ 120 ರೂಪಾಯಿ.
ಓಕೆ.
ಇದು ಮನೆಯಲ್ಲಿ ಮಾಡಿರುವಂತಹ ಹಪ್ಪಳ. ಇದು ಪುದೀನ ಮೊಸರಿನ ಹಪ್ಪಳ. 100 ಹಪ್ಪಳ ಬಂದು 130 ರೂಪಾಯಿ. ಮೊಸರು ಹಪ್ಪಳ, ಪೆರ್ಗ ಹಪ್ಪಳ, ಪುದೀನ ಹಪ್ಪಳ 130 ರೂಪಾಯಿ. 100 ಹಪ್ಪಳ ಬಂದು.
100 ಇರುತ್ತೆ. ಎಷ್ಟಿರುತ್ತೆ ಅದ್ರಲ್ಲಿ?
100. ಇದು 50 ಇದೆ, ಇದು 100 ಇದೆ.
ಓಕೆ.
ಜೀರಿಗೆ ಮೆಣಸಿನ ಹಪ್ಪಳ. ಇದು 50 ಹಪ್ಪಳ 60 ರೂಪಾಯಿ.
ಓಕೆ.
100 ಹಪ್ಪಳ 130.
ಓಕೆ. ಅಲ್ಲೇನಿದೆ ನೋಡಿ. ಹಾಂ ಹಾಂ ಹಾಂ
ಇದು ಒತ್ತು ಶಾವಿಗೆ. ಇದು ಬಂದು 80 ರೂಪಾಯಿ ಕಾಲ್ ಕೆಜಿ. ರಾಗಿ ಹಪ್ಪಳ 100 ಹಪ್ಪಳ ಬಂದು 130, 50 ಹಪ್ಪಳ ಬಂದು 60. ಮಾವಿನಕಾಯಿ ಹಪ್ಪಳ 100 ಹಪ್ಪಳ ಬಂದು 130, 50 ಬಂದು 60. ಈರುಳ್ಳಿ ಹಪ್ಪಳ 100 ಹಪ್ಪಳ ಬಂದು 130.
ಅದೇ ಕೆಂಪು ಕೆಂಪು ಇದೆಯಲ್ಲ, ಅದೇನದು?
ಇದು ಟೊಮೆಟೊ ಹಪ್ಪಳ.
ಓ.
130, 100 ಹಪ್ಪಳ. ಇದು ಬಂದು ಗೋಧಿ ತಂಬಿಟ್ಟು.
ಏನಮ್ಮ ಇದ್ರ ಹೆಸರು?
ಒಂದ್ ಪೀಸ್ ಬಂದು 15 ರೂಪಾಯಿ.
ಓಕೆ. ಇದೆಲ್ಲ ನೀವು ಮನೇಲಿ ಮಾಡಿರುವಂತದ್ದು? ಏನ್ ಮಾಡ್ತಿರೋದು?
ಸುಗ್ಗಿ.
ಸುಗ್ಗಿ ಒಂದು ಪ್ಲೇಟ್ ಲೆಕ್ಕ ಅನ್ನೋದು?
ಹಾ, ಹೌದು.
ಎಷ್ಟು ಪ್ಲೇಟ್ಗೆ?
ಒಂದ್ ಪೀಸ್ ಬಂದು 10 ರೂಪಾಯಿ.
ಒಂದ್ ಪೀಸ್ ಬಂದು 10 ರೂಪಾಯಿ. ಓಕೆ.
ರೊಟ್ಟಿ. ಒಂದ್ ಪೀಸ್ ಪ್ಲೇಟ್ ಬಂದು 30 ರೂಪಾಯಿ.
ಪಲ್ಯದ ರೊಟ್ಟಿ. ಅಕ್ಕ, ನೀವು ತಗೊಂತಾ ಇದ್ದೀರಾ? ತಗೊಂತಾ ಇದ್ದೀರಿ. ಟೇಸ್ಟ್ ಚೆನ್ನಾಗಿದೆಯಾ ಅಮ್ಮ? ಇವಾಗ ಸೇಲ್ಸ್ ಬಂದಿದ್ದೀರಿ, ಒಂದ್ ವೇಳೆ ಸೇಲ್ಸ್ ಆಗೋಗುತ್ತೆ, ಆಮೇಲೆ ನಿಮ್ ಸಂಪರ್ಕ ಮಾಡೋದು ಹೇಗೆ?
ನಮ್ದು ಇದೇ ಶ್ರೀನಿವಾಸಪುರ ಮಾರುತಿ ನಗರಲ್ಲಿ ವಾಸ ಮಾಡ್ತಿರೋದು. ನಮ್ಮಮ್ಮ ಹೆಸರು ನಾಗಮಣಿ ಅಂತ. ಅವ್ರ ಮೊಬೈಲ್ ನಂಬರ್ ಬಂದ್ಬಿಟ್ಟು 9964799238. ಇದು ಅಲ್ಲದೆ ಮನೇಲಿ ಕ್ಯಾಟ್ರಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸಣ್ಣ ಪುಟ್ಟ ಕ್ಯಾಟ್ರಿಂಗ್ ಬೇಕು ಅಂದ್ರೂ ಮಾಡ್ಕೊಡ್ತಾರೆ ಸಣ್ಣ ಪುಟ್ಟ ಫಂಕ್ಷನ್ಗೆ. ಆ ನಂಬರ್ಗೆ ಸಂಪರ್ಕಿಸಿದ್ರೆ ಒಂದೆರಡು ದಿವಸ ಮುಂಚೆ ಹೇಳಿದ್ರೆ ಮಾಡ್ಕೊಡ್ತಾರೆ.
ಅಮ್ಮ, ಏನು ಸ್ಟಾಲ್ ಇದು?
ತಿಂಡಿ ಸ್ಟಾಲ್.
తిండి స్టాల్. ఏమేం పెట్టుకున్నారు?
Brinjal bonda, mango bonda, Mangalore bonda, home made sweets, sugarless sweets, mango pudding, tender coconut pudding, Andhra special uggani bajji.
మీది గోల్డ్ అంగడి కదా, ఇది ఎలా పెట్టారు?
Fashion.
Fashion, very good.
Brinjal bonda, brinjal bonda.
ಬದನೆಕಾಯಿ ಬೋಂಡ ಹೇಗಿದೆ? ಸೂಪರ್ ಆಗಿದೆ. ಒಳ್ಳೆ ಮಾರ್ಕ್ಸ್ ಕೊಡ್ಬೋದು. 10ಕ್ಕೆ ಎಷ್ಟು ಕೊಡ್ಬೋದು ಅವ್ರಿಗೆ? 9. Very good.
కట్టు కాదు.
ಏನ್ ತಿಂತಾ ಇದ್ದೀಯಾ?
చాకు పెద్ద చేస్తే మసాలా అవతలకి వచ్చేస్తుంది.
Sandwich. ಎಲ್ಲಿ ಡ್ಯಾಡಿ ಬರ್ಲಿಲ್ವಾ? ಮಮ್ಮಿ ಜೊತೆಗೆ ಮಾತ್ರ ಬಂದ್ಯಾ? ಅದೇನ್ ಎರಡು
ఇట్లా చేయకూడదు, అట్లే చేయాల.
ಅಮ್ಮ, ಎಲ್ಲಿಂದ ಬಂದಿದ್ದೀರಿ?
ಕೋಲಾರಿಂದ ಬಂದಿದ್ದೀವಿ.
ಕೋಲಾರಿಂದ ಬಂದಿದ್ದೀರಿ ಸ್ಟಾಲ್ ನೋಡ್ಲಿಕ್ಕೆ ಆಷಾಢ.
ಹೌದು ಸರ್. ತುಂಬಾ ಚೆನ್ನಾಗಿದೆ ಆಷಾಢ ಸೇಲ್. ಎಲ್ಲ ಡಿಫ್ರೆಂಟ್ ದೋಸಾಗಳಿದಾವೆ. ಮತ್ತೆ ಕೊಂಡ್ಕೊಳಕ್ಕಂತೂ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಪ್ರತಿ ವರ್ಷನೂ ಈ ತರ ಮಾಡ್ತೀರಾ ಅಂತ ಹೇಳಿದೀರಾ. ತುಂಬಾ ಖುಷಿ ಆಯ್ತು. ಡಿಫ್ರೆಂಟ್ ಆಗಿದೆ. ಕೋಲಾರಿಂದ ಬಂದು ನಾವು ತುಂಬಾ ಖುಷಿ ಪಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ ಸರ್.
ಎಂಜಾಯ್ ಮಾಡಿದ್ರೆ. ಯಾರ್ಯಾರು ಬಂದಿದ್ದೀರಿ?
ನಾನು, ನನ್ನ ಮಗಳು ಬಂದಿದ್ದೀವಿ.
ಓಕೆ.
ಸಂಡೇ ಬೇರೆ ಇರೋದ್ರಿಂದ ಇವತ್ತು ರಜಾ ಬೇರೆ, ಆರಾಮಾಗಿ ಬಂದು ಓಡಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ.
ಓಕೆ.
ಚಪ್ಪಲ ಮಸಾಲೆ ಹಾಕ್ತಾ ಇದ್ದೀನಿ. ಮೊದಲು ಪೂರಿ, ಮತ್ತೆ ಬಟಾಣಿ, ಮತ್ತೆ ಮಸಾಲ ಹಾಕ್ತೀನಿ. ಸ್ಪೈಸಿ ಬೇಕಾ ನಿಮಗೆ? ಜಾಸ್ತಿ ಸ್ಪೈಸಿ ಬೇಕಾ, ಮೀಡಿಯಮ್ ಆಗಿರಲಿ? ಸ್ವೀಟ್ ಬೇಡವಾ?
ಏನೇನೋ ಪುಡಿಗಳು ಹಾಕಿದ್ರಲ್ಲಿ ನಾವೆಲ್ಲ?
ಹಾ?
ಏನೇನೋ ಪುಡಿಗಳು ಹಾಕಿದ್ರಲ್ಲಿ ನಾವೆಲ್ಲ?
ಅದು ಜೀರಾ ಪೌಡರು.
ಹೌದಾ?
ಮತ್ತೆ ಗರಂ ಮಸಾಲ, ಮತ್ತೆ ಎಕ್ಸ್ಟ್ರಾ ಟೇಸ್ಟಿಂಗ್ಗೆ ಅದು ಪೌಡ್ರು, ಜೀರಾ ಪೌಡ್ರು, ಧನಿಯಾ ಪೌಡ್ರು ಅದನ್ನ ಹಾಕ್ತೀವಿ, ಚೆನ್ನಾಗಿರುತ್ತೆ. ಮತ್ತೆ ಆನಿಯನು, ಕ್ಯಾರೆಟು, ಬೂಂದಿ ಮತ್ತೆ ಹೋಮ್ ಪುಡಿ ಹಾಕ್ಕೊಡ್ತೀವಿ.
ಅಮ್ಮ, ಏನೇನ್ ಇಟ್ಟಿದ್ದೀರಮ್ಮ?
ನಾವು ಇವತ್ತು ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ, ನಿಪ್ಪಟ್ಟು ಮಸಾಲ, ದಹಿ ಪುರಿ, ಮೊಸರು ಬೂಂದಿ, chocolate sandwich, onion veg sandwich, ಮತ್ತೆ ಚೀಸು, ಕಾರ್ನು,
ಯಾವ ಊರು ನಿಮ್ದು?
ನಮ್ದು ಶ್ರೀನಿವಾಸಪುರ. ನಾವು ಇರೋದು MG ರೋಡಲ್ಲಿ. ನಮ್ದು ವೆಂಕಟೇಶ್ವರ ಚಾಟ್ ಸೆಂಟರ್ ಅಂತ. ಟೀ ಕಾಫಿ ಎಲ್ಲ ಇರುತ್ತೆ ನಮ್ದು. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ಇರುತ್ತೆ. ಬಟ್ ಮಾರ್ನಿಂಗ್ ಕಾಫಿ ಟೀ ಎಲ್ಲ ಸಿಗುತ್ತೆ. 11 ಟು ಈವ್ನಿಂಗು ಚಾಟ್ಸ್ ಎಲ್ಲ ತರ ವೆರೈಟಿ ಸಿಗುತ್ತೆ ನಮ್ಮ ಹತ್ರ. ಇದನ್ನ ಪಾನಿಪುರಿಗೆ ರೆಡಿ ಮಾಡಿಟ್ಟಿದ್ದೀವಿ. ಇದು ಪಾನಿ, ಇದು ಮಸಾಲಾಗೆ ರೆಡಿ ಮಾಡಿಟ್ಟಿದ್ದೀವಿ. ಅದು ಪ್ಯಾಕೆಟ್ಸ್ ಇದೆ.
ಎಷ್ಟು ದೊಡ್ಡದಾಗಿದೆ ಪೀಸ್?
ದೊಡ್ಡದಾಗಿದೆ ನಮ್ದು, ವೆರೈಟಿ ಆಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ.
ಓಕೆ. ಇದೇನಿದು?
ಇದು ನಿಪ್ಪಟ್ಟು ಮಸಾಲ ಮಾಡ್ತೀವಿ. ಇದು ನಾವೇ ಸ್ವಂತವಾಗಿ ಮಾಡೋ ನಿಪ್ಪಟ್ಟಿದು. ನಾವು ರೆಡಿ ತಗೊಂಬರಲ್ಲ.
ಅದಕ್ಕೆ ದೊಡ್ಡದಾಗಿರುವಂತದ್ದು.
ಹೌದು, ಇದನ್ನ ನಾವೇ ಹಾಕ್ತಿವಿ. ಇದಕ್ಕೆ ಮಸಾಲ ಖಾರ ಎಲ್ಲ ಹಾಕಿ ಕೊಡ್ತೀವಿ. ಮತ್ತೆ ಹಾಗೆ ಬೇಕು ಅಂದ್ರೆ ಸಪ್ರೇಟ್ ಆಗು ನಾವು ನಿಪ್ಪಟ್ಟು ಕೊಡ್ತೀವಿ.
అమ్మా నమస్తే.
నమస్తే.
ఎక్కడి నుంచి వచ్చారు?
హిందూపూర్ నుంచి వచ్చాము.
ఏమేం చీరలు తెచ్చారు?
మా దగ్గర ప్యూర్ కంచి పట్టు శారీస్ ఉన్నాయి. ఇక్కడ ఇవన్నీ ప్యూర్ కంచి పట్టు శారీస్. ఇవన్నీ ట్రెండింగ్ కొత్త మోడల్స్ మాత్రమే ఉన్నాయి. ఇవన్నీ కలర్స్, డిఫరెంట్ డిఫరెంట్ డిజైన్స్ ఉన్నాయి. ప్యూర్ రెడ్ కలర్ ఇది చూడండి. అన్ని ప్యూర్ కంచి పట్టు శారీస్. ఇక్కడ దొరికిన రేట్కి ఇంకెక్కడా దొరకదు ఈ మోడల్స్ అన్ని. ఇంకా ఇది కూడా బెనారస్ లోనే డిఫరెంట్ ప్యాటర్న్. ఇంకా ఇవన్నీ tissue saris with trending borders అన్ని. బ్రైడల్ వేర్ కూడా ఉంది.
ఓన్లీ ప్రీ ఆర్డర్ ఇది.
ఇది ఓన్లీ ప్రీ ఆర్డర్ మాత్రం తీసుకుంటాము. ప్యూర్ కంచి పట్టు శారీ టిష్యూ. ఇది నా ఓన్ ఎంగేజ్మెంట్ శారీ, కానీ డిస్ప్లే కోసం తెచ్చాను అంతే. ఇవి సాఫ్ట్ సిల్క్ శారీస్ ఆఫర్లో అమ్ముతున్నాము. ఇది ఇచ్చినంత బెస్ట్ ప్రైస్ ఎక్కడా లేదు. 50 కలర్స్ ఉన్నాయి, 50 కలర్ కాంబినేషన్స్ ఉన్నాయి మా దగ్గర. అన్ని కొత్త కొత్త combinations, light colours, dark colours అన్నీ ఉన్నాయి. విత్ బార్డర్, వితౌట్ బార్డర్ రెండు ఉంటాయి. మీకు ఇంకా కలెక్షన్స్ కావాలంటే మా కాంటాక్ట్ నెంబర్కి కాంటాక్ట్ చేస్తే మేము వాట్సాప్లో అన్నిట్లో షేర్ చేస్తాం.
ಏನ್ ಕೊಂಡ್ಕೊಂಡ್ರಿ? Three saris, two saris. Offer ತಗೊಂಡ್ರ? ಸೆಲೆಕ್ಷನ್ ಮಾಡಿ ತಗೊಂಡ್ರಿ. ಓಕೆ, ಚೀಪ್ ರೇಟ್ ಪರವಾಗಿಲ್ವಾ? ಹಾ, ಬ್ಯಾಂಗ್ಳೂರ್ಗಿಂತ ಕಡಿಮೆ ಕೊಡ್ತಾರೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.